ಇದ್ದೀರಲ್ಲ ರಾಜಶೇಖರ್.
ಇವತ್ತು ಭಾಳ ವಾತಾವರಣ ನೋಡ್ಕೊಂಡು ಸಿದ್ದರಾಮಯ್ಯಜಿಯವರೇ ಟ್ವೀಟ್ ಮಾಡಿದವರು ಬಂದಾಗ ಈ ಹುಮನಾಬಾದಲ್ಲಿ ಈ ಜನಸಾಗರ ನೋಡಿ ನನಗೆ ಒಂಥರ ಇದು ಆಗಿದೆ ಅಂತ ಸಿದ್ದರಾಮಯ್ಯವರೇ ಟ್ವೀಟ್ ಮಾಡಿದ್ದಾರೆ. ಅವ್ರು ಟ್ವೀಟ್ ಮಾಡಿ ತೋರಿಸ್ತೀನಿ ನಿಮಗೆ. ಅವರೇ ನೋಡಿ ಭಾಳಷ್ಟು ಇದರಲ್ಲಿ ಹೇಳಿದ್ದಾರೆ. ಅವರು ಇವತ್ತು ಕೂಡ ನಿಮ್ಗೆ ಹೇಳಕ್ಕೆ ಇಚ್ಛೆ ಪಡ್ತೀನಿ, ಈ ಭಾರತೀಯ ಜನತಾ ಪಕ್ಷದವರು, ಜನತಾದಳದವರು ಹೊಟ್ಟೆಗಿಚ್ಚಿಗೆ ಅವ್ರು ಏನಾದರೂ ಹೇಳ್ಕೊಳ್ಳಿ, ಅದ್ರ ಬಗ್ಗೆ ನಾನು ತಲೆ ಕೆಡಿಸ್ಕೊಳ್ಳಲ್ಲ. ಮತಬಾಂಧವರು ಏನು ನಿರ್ಣಯ ಮಾಡ್ತಾರೋ ಅದಕ್ಕೆ ನಾವೆಲ್ಲರೂ ಕೂಡ ತಲೆ ಬಾಗಬೇಕಾಗತ್ತೆ. ಈ ಚುನಾವಣೆ ಭಾಳ ಪ್ರತಿಷ್ಠೆ ಚುನಾವಣೆ. ಇನ್ನೊಂದು ಕಡೆ ಕಾಂಗ್ರೆಸ್ ಪಕ್ಷ ಒಂದು ಬಸವರಾಜ್ ಪಾಟೀಲ್ ಪರಿವಾರದ ಒಂದು ಸ್ವಾಭಿಮಾನ ಚುನಾವಣೆ. ಇವತ್ತೆಲ್ಲ ಜನರಿಗೂ ಕೂಡ ಗುರ್ತಿದೆ, ಯಾರು ಎಲ್ಲಿದ್ರು, ಯಾರು ಎಲ್ಲಿ ಹೋದರು, ಯಾರು ಏನು ಮಾಡಿದ್ರು, ಆ ಜನ ಎಲ್ಲರೂ ಕೂಡ ನೋಡ್ತಾ ಇದ್ದಾರೆ.
ನಮಸ್ಕಾರ ರೀಪ ಎಲ್ಲರಿಗೂ. ಕರ್ನಾಟಕ ರಾಜ್ಯದ ತುತ್ತ ತುದಿಯಲ್ಲಿ ಇರುವಂಥ ಹುಮನಾಬಾದ್ ಕ್ಷೇತ್ರವನ್ನು ಸಮೀಕ್ಷೆ ಮಾಡೋಕೆ ಬಂದೇನಿ. ಇಲ್ಲಿ ಒಬ್ಬ ಅಜಾತ ಶತ್ರು ಅದಾರ, ದ್ವೇಷ ರಾಜಕಾರಣ ಮಾಡಲಾರ್ದಂಥ ವ್ಯಕ್ತಿ, ಎಲ್ಲ ಧರ್ಮದವ್ರ ಜೊತೆ ಸಾಮರಸ್ಯ ಕಾಪಾಡುವಂಥ ವ್ಯಕ್ತಿ. ಆ ವ್ಯಕ್ತಿ ನಾಲ್ಕು ಸಾರಿ ಶಾಸಕರಾಗ್ಯಾರ, ಮಂತ್ರಿ ಸಹಿತ ಆಗ್ಯಾರ. ಈಗ ಐದನೇ ಸಾರಿ ವಿಧಾನಸಭಾ ಪ್ರವೇಶ ಮಾಡುವ ಸಲುವಾಗಿ ಹುಮನಾಬಾದದ ಜನ ಗ್ರೀನ್ ಸಿಗ್ನಲ್ ಕೊಟ್ಟಾರಂದ್ರೆ ಯಾರೇನು ಮಾಡೋಕ್ಕೆ ಬರಂಗಿಲ್ಲಲ್ರಿ. ಮನುಷ್ಯನಿಗೆ ಮಾನವೀಯತೆಯಿಂದ ಸರ್ಕಾ ಸರ್ಕಾರದಿಂದ ಅನುದಾನ ತಂದು ತನ್ನ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡಿ ಅನೇಕ ರೀತಿಯ ಯಾವುದೇ ಅಪೇಕ್ಷೆ ಪಡಲಾರ್ದಂಥ ಒಬ್ಬ ಏಕೈಕ ಶಾಸಕ ಹುಮನಾಬಾದಲ್ಲಿ ಸಿಗ್ಬೋದು ನಿಮಗೂ. ಜನ ಇವತ್ತು ರಾಜಶೇಖರ ಪಾಟೀಲ್ ಅವರನ್ನು ಏನಾದರೂ ಮಾಡಿ ತೇಜೋವಧೆ ಮಾಡಿ ಅವರ ಹೆಸರನ್ನು ಡ್ಯಾಮೇಜ್ ಮಾಡಲಿಕ್ಕೆ ಪ್ರಯತ್ನ ಪಟ್ಟರೂ ಸಹಿತ ಮತದಾರರು ಅವ್ರ ಕೈ ಬಿಡೋದಿಲ್ಲ. ಮತಗಳ ವಿಭಜನೆ ಮುಖಾಂತರ ಅವರಿಗೆ ಈ ಸಾರಿ ಸೋಲು ಅನುಭವಿಸ್ಬೇಕು, ಸೋಲ್ತಾರೆ ಅಂತ ಹೇಳ್ಕೊತ ಹೋದರೂ ಸಹಿತ ನಾವು ಸಮೀಕ್ಷೆ ಮಾಡಿದ್ವಿ. ಮೂರು ಗಂಟೆಯಲ್ಲಿ ಕನಿಷ್ಠ ಒಂದು ಎರಡು ನೂರರಿಂದ ಮುನ್ನೂರು ಜನರ ಅಪೇಕ್ಷೆ ಕೇಳಿದಾಗ ಎಲ್ಲರೂ ರಾಜಶೇಖರ್ ಪಾಟೀಲ್ ಬೇಕ್ರಿ, ಅವರು ಮಂತ್ರಿ ಆಗ್ತಾರೆ. ರಾಜಶೇಖರ್ ಪಾಟೀಲ್ ಅವರು ಕಳೆದ ಮೈನ್ಸ್ ಆ್ಯಂಡ್ ಜಿಯಾಲಜಿ ಮಂತ್ರಿ ಸಹಿತ ಇದ್ದರು. ಆವಾಗ ನಾವು ವಿಧಾನಸೌಧಕ್ಕೆ ಹೋಗ್ತಿದ್ವಿ. ಆವಾಗ ಅವರು ಸೌಜನ್ಯದಿಂದ ಮಾತನಾಡುವ ಶೈಲಿ, ಅಹವಾಲು ತೆಗೆದುಕೊಂಡು ಬಂದಂಥ ಜನರ ಸುಖ ದುಃಖ ವಿಚಾರ ಮಾಡುವಂಥ ಅಪರೂಪದ ಶಾಸಕ ಇರ್ತಾರೆ. ಅಂಥ ಶಾಸಕನ ಹುಮನಾಬಾದವ್ರು ಕಳ್ಕೊಳ್ಳೋದಿಲ್ಲಲ್ರಿ. ಹಾಗಾದ್ರೆ ರಾಜಶೇಖರ್ ಅವರು ಏನು ತಮ್ಮ ಮಾತಿನಿಂದ ಹೇಳ್ತಾರ, ಏನು ಸಂದೇಶ ಸಾರ್ತಾರ ಹುಮನಾಬಾದ್ ಜನತೆಗೆ. ಇಲ್ಲಿ ಯಾವಾಗಲೂ ಕೋಮುಗಲಭೆ ಇಲ್ಲ. ಒಂದು ವಿಶಿಷ್ಟ ತಿಳ್ಕೊಳ್ರಿ, ಯಾವಾಗಲೂ ಯಾವ ಕ್ಷೇತ್ರದಲ್ಲಿ ಕೋಮುಗಲಭೆ ಇಲ್ಲ, ಅಲ್ಲಿ ಯಾವಾಗಲೂ ಎಲ್ಲ ಸರ್ವಜಾತಿಯವರು ಕಾಯಕದ ಕೆಲಸ ಮುಖಾಂತರ ಶರಣರ ನಾಡಿನಲ್ಲಿ, ಸೂಫಿ ಸಂತರ ನಾಡಿನಲ್ಲಿ ಸಮನ್ವಯತೆ ಸಾರುವಂಥ ಏಕೈಕ ರಾಜಕಾರಣಿ ರಾಜಶೇಖರ್ ಪಾಟೀಲ್ ಹುಮನಾಬಾದ್. ಏನು ಮಾತಾಡ್ತಾರೆ ನೋಡಿ.
ನಮಸ್ಕಾರ. ಈಗಾಗಲೇ ಹುಮನಾಬಾದ್ ಕ್ಷೇತ್ರದ ಮತಬಾಂಧವರು ನನ್ನನ್ನು ನಾಲ್ಕು ಬಾರಿ ಈ ಭಾಗದ ಶಾಸಕನಾಗಿ, ಮಂತ್ರಿಯಾಗಿ ಸೇವೆ ಮಾಡ್ತಕ್ಕಂಥ ಅವಕಾಶ ಒದಗಿಸಿಕೊಟ್ಟಿದ್ದಾರೆ.
ಈ ಎರಡು ಸಾವಿರ ಇಪ್ಪತ್ತ್ಮೂರು ಚುನಾವಣೆಯಲ್ಲಿ ಕೂಡ ನಾನು ಇಡೀ ಆರು ಜಿಲ್ಲಾ ಪಂಚಾಯತ್ ಕ್ಷೇತ್ರದಲ್ಲಿ ನಾನು ಪ್ರವಾಸ ಮಾಡಿದ್ದೀನಿ. ಭಾಳ ಒಳ್ಳೆ ರೀತಿ ಪ್ರತಿಕ್ರಿಯೆ ನನಗೆ ವ್ಯಕ್ತಪಡಿಸಿದ್ದಾರೆ. ತಾವು ಸುಮಾರು ಹದಿನೈದು ವರ್ಷದಿಂದ ಶಾಸಕರಾಗಿ ಮಂತ್ರಿಯಾಗಿ ಈ ಭಾಗದಲ್ಲಿ ಅಭಿವೃದ್ಧಿ ಮಾಡತಕ್ಕಂಥ ಕಾರ್ಯಗಳು ತಾವು ಮಾಡಿದಿರಿ. ಈ ಸಲೂ ಕೂಡ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ನೂರಕ್ಕೆ ನೂರು ಪರ್ಸೆಂಟ್ ಬಂದೇ ಬರುತ್ತೆ. ಇವತ್ತು ಆ ಇದರಿಂದ ಹುಮ್ನಾಬಾದಲ್ಲಿ ಕೂಡ ಕಾಂಗ್ರೆಸ್ ಪಕ್ಷ ಗೆಲ್ಲಿಸಲೇಬೇಕು ಅಂತ ಇವತ್ತೆಲ್ಲ ನಮ್ಮ ಕ್ಷೇತ್ರದ ಮತ ಬಾಂಧವರು ನನ್ನನ್ನು ಸಹಕರಿಸ್ತಾ ಇದ್ದಾರೆ, ಆಶೀರ್ವಾದ ಮಾಡ್ತಾ ಇದ್ದಾರೆ. ಇವತ್ತು ಎಲ್ಲಿ ಹೋದರೂ ಕೂಡ ಭವ್ಯವಾದಂಥ ಸ್ವಾಗತ ಕೊಡ್ತಾ ಇದ್ದಾರೆ.
ಕರ್ನಾಟಕದಲ್ಲಿ ಸಮೀಕ್ಷೆ ಪ್ರಕಾರ ಸರ್ಕಾರ ಬರೋದು ಖಚಿತ ರಾಜಶೇಖರ್ ಅವರೇ, ನೀವು ಮಂತ್ರಿ ಆಗೋದಂತೂ ಖಚಿತ. ಯಾಕಂದರೆ ನೀವು ಸೀನಿಯರು ಮತ್ತು ಕೆಲವು ಜನ ನಿಮ್ಮ ಅಪೇಕ್ಷೆ ಮೇರೆಗೆ ಇಲ್ಲಿ ಕೆಲವು ಜನ ಹೇಳ್ತಾರೆ rajshekar patil ಅವರು ಮೂವತ್ತೆರಡು ಸಾವಿರ ಎಂಥ ಮೋದಿ ಗಾಳಿಯಲ್ಲಿ ಬಂದಿದ್ದರು, ಈ ಸಾರಿ ಐವತ್ತು ಸಾವಿರ ಲೀಡ್ ಕೊಡ್ತಾರಂತಾರೆ. ಎಷ್ಟು ಪ್ರೀತಿ ಇಟ್ಕೊಂಡಿದ್ದಾರೆ,
ನೋಡಿ, ಈಗಾಗಲೇ ನಮ್ಮ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಡಾಕ್ಟರ್ ಮಲ್ಲಿಕಾರ್ಜುನ ಖರ್ಗೆಜಿಯವರು, ಯುವ ನಾಯಕರಾದಂಥ ರಾಹುಲ್ ಗಾಂಧೀಜಿಯವರು, ಸಿದ್ದರಾಮಯ್ಯಜಿಯವರು, ಅನೇಕ ನಮ್ಮ ಪಕ್ಷದ ಮುಖಂಡರು ಕೂಡ ಇವತ್ತು ಹುಮನಾಬಾದ್ ಮತಕ್ಷೇತ್ರಕ್ಕೆ ಬಂದು ಹೋಗಿದ್ದಾರೆ.
ತುಂಬ ಖುಷಿ ಇದ್ದೀರಲ್ಲ ರಾಜಶೇಖರ್ ಅವರು.
ಇವತ್ತು ಭಾಳ ವಾತಾವರಣ ನೋಡ್ಕೊಂಡು ಸಿದ್ದರಾಮಯ್ಯಜಿಯವರೇ ಟ್ವೀಟ್ ಮಾಡಿದವರು ಬಂದಾಗ ಈ ಹುಮ್ನಾಬಾದಲ್ಲಿ ಈ ಜನಸಾಗರ ನೋಡಿ ನನಗೆ ಒಂಥರ ಇದಾಗಿದೆ ಅಂತ ಸಿದ್ದರಾಮಯ್ಯವರೇ ಟ್ವೀಟ್ ಮಾಡಿದ್ದಾರೆ. ಅವ್ರು ಟ್ವೀಟ್ ಮಾಡಿ ತೋರಿಸ್ತೀನಿ ನಿಮಗೆ, ಅವರೇ ನೋಡಿ ಭಾಳಷ್ಟು ಇದರಲ್ಲಿ ಹೇಳಿದ್ದಾರೆ. ಅವರು ಇವತ್ತು ಕೂಡ ನಿಮ್ಗೆ ಹೇಳಕ್ಕೆ ಇಚ್ಛೆ ಪಡ್ತೀನಿ, ಈ ಭಾರತೀಯ ಜನತಾ ಪಕ್ಷದವರು, ಜನತಾದಳದವರು ಹೊಟ್ಟೆಗಿಚ್ಚಿಗೆ ಅವ್ರು ಏನಾದರೂ ಹೇಳ್ಕೊಳ್ಳಿ, ಅದ್ರ ಬಗ್ಗೆ ನಾನು ತಲೆ ಕೆಡಿಸ್ಕೊಳ್ಳಲ್ಲ. ಮತಬಾಂಧವರು ಏನು ನಿರ್ಣಯ ಮಾಡ್ತಾರೋ ಅದಕ್ಕೆ ನಾವೆಲ್ಲರೂ ಕೂಡ ತಲೆ ಬಾಗಬೇಕಾಗತ್ತೆ. ಈ ಚುನಾವಣೆ ಭಾಳ ಪ್ರತಿಷ್ಠೆ ಚುನಾವಣೆ. ಇನ್ನೊಂದು ಕಡೆ ಕಾಂಗ್ರೆಸ್ ಪಕ್ಷ ಒಂದು ಬಸವರಾಜ್ ಪಾಟೀಲ್ ಪರಿವಾರದ ಒಂದು ಸ್ವಾಭಿಮಾನ ಚುನಾವಣೆ. ಇವತ್ತೆಲ್ಲ ಜನರಿಗೂ ಕೂಡ ಗುರ್ತಿದೆ, ಯಾರು ಎಲ್ಲಿದ್ದರು, ಯಾರು ಎಲ್ಲಿ ಹೋದರು, ಯಾರು ಏನು ಮಾಡಿದ್ರು, ಆ ಜನ ಎಲ್ಲರೂ ಕೂಡ ನೋಡ್ತಾ ಇದ್ದಾರೆ. ಆ ಇದ್ರ ಸಲುವಾಗಿ ಬರ್ತಕ್ಕಂಥ ಹತ್ತನೇ ತಾರೀಕು ಕಾಂಗ್ರೆಸ್ ಪಕ್ಷಕ್ಕೆ ಕೈ ಚಿಹ್ನೆಗೆ ಮತ ಹಾಕ್ತಾರೆ. ಅದ್ರ ಜೊತೆಯಲ್ಲಿ ಹದಿಮೂರನೇ ತಾರೀಕು ಏನು ರಿಸಲ್ಟ್ ಬರ್ತದ, ಭಾಳ ವಿಜೃಂಭಣೆಯಿಂದ ಕಾಂಗ್ರೆಸ್ ಪಕ್ಷ ಭಾಳ ಹೆಚ್ಚಿನ ಹೆಚ್ಚಿನ ಮತಗಳಿಂದ ಗೆಲ್ತದ ಅಂತ ನನಗೆ ವಿಶ್ವಾಸ ಇದೆ.
ಸ್ವಾಭಿಮಾನ ಕುಟುಂಬ ರಾಜಶೇಖರ್ ಅವರೇ, ಭಾಳ ಜನ ಮಾತಾಡ್ತಾರೆ ಸ್ವಾಭಿಮಾನ ಕುಟುಂಬದ ವ್ಯಕ್ತಿ, ಯಾವುದೇ ಅಪೇಕ್ಷೆ ಪಡಲಾರ್ದಂಥ ವ್ಯಕ್ತಿ, ಯಾವುದೇ ದ್ವೇಷ ರಾಜಕಾರಣ ಮಾಡಲಾರ್ದಂಥ ವ್ಯಕ್ತಿ.
ಹೌದು, ಈಗ ನೋಡಿ, ಸ್ವಾಭಿಮಾನ ಇದೆ ಅಂಥೇಳಿ ಇಷ್ಟು ದಿವಸ ನಮಗೆ ಎಪ್ಪತ್ತೆಂಟರಿಂದ ಇಲ್ಲಿವರೆಗೆ ಜನ ಕೈ ಹಿಡಿತಾ ಇದ್ದಾರೆ. ಇವತ್ತು ಒಂದು ಪುರಸಭೆ ಸದಸ್ಯರಾದರು ಅಂದ್ರೆ ಮತ್ತು ನೆಕ್ಸ್ಟ್ ಸಲ ಆಗೋದು ಕಷ್ಟ. ಇವತ್ತು ಎಪ್ಪತ್ತೆಂಟರಿಂದ ಇಲ್ಲಿವರೆಗೆ ಈ ಭಾಗದ ಶಾಸಕರಾಗಿ, ಮಂತ್ರಿಯಾಗಿ, ನಮ್ಮದಿಬ್ಬರು ಸೋದರ ಎಮ್ ಎಲ್ ಸಿಗಳಾಗಿ ಸೇವೆ ಮಾಡ್ತಕ್ಕಂಥ ಕೆಲಸದಲ್ಲಿ ನಾವು ತೊಡಗಿದ್ದೇವೆ.
ಇನ್ನೂ ಅನೇಕ ಯೋಜನೆಗಳು ಬರಬೇಕು, ನಾಳೆ ಮಂತ್ರಿ ಆಗ್ತೀರಾ ನೀವು.
ನೋಡಿ, ಜನಸೇವೆ ಜನಾರ್ದನ ಸೇವೆ. ಈ ಕ್ಷೇತ್ರ ವ್ಯಾಪ್ತಿಯಲ್ಲಿ ಏನೇನು ಕಾರ್ಯಗಳಾಗಬೇಕು, ಏನು ಕೆಲಸ ಆಗಬೇಕು, ಇವತ್ತೆಲ್ಲನೂ ಕೂಡ ಮನಗಂಡಿದೆ. ಇವತ್ತು ಅವೆಲ್ಲನೂ ಕೂಡ ಕಾರ್ಯಕ್ರಮಗಳು ಹಂತ ಹಂತವಾಗಿ ಈ ಕಳೆದ ನಾಲ್ಕು ವರ್ಷದಲ್ಲಿ ಭಾರತೀಯ ಜನತಾ ಪಕ್ಷ ಸರ್ಕಾರ ಇತ್ತು. ಬರೀ ಮಾತಾಡ್ತಕ್ಕಂಥದ್ದು, ಒಂದು ಮನೆಗಳು ಕೂಡ ಕೊಟ್ಟಿಲ್ಲ. ನಾವು ಕ್ಷೇತ್ರ ವ್ಯಾಪ್ತಿಯಲ್ಲಿ ಗ್ರಾಮ ಪಂಚಾಯತ್ಗೆ ಭೇಟಿ ಕೊಟ್ಟಿದ್ದಾಗ ಅದೇ ಕೇಳ್ತಾ ಇದ್ದಾರೆ, ಸರ್ ನೀವು ಮನೆ ಕೊಟ್ಟಿಲ್ಲ. ನಾನು ಹೇಳಿದೆ ಸರ್ಕಾರದವರೇ ಮನೆ ಕೊಟ್ಟಿಲ್ಲ, ನಾವು ಎಲ್ಲಿ ಕೊಡೋಕ್ಕಾಗುತ್ತೆ ಅಂತ. ಇಡೀ ಕ್ಷೇತ್ರ ವ್ಯಾಪ್ತಿಯಲ್ಲಿ ಎಲ್ಲಿ ಕೂಡ ಮನೆಗಳು ಬಂದಿಲ್ಲ.
ಕೇವಲ ಟೀಕೆ ಟಿಪ್ಪಣಿ ಆರೋಪ ಪ್ರತ್ಯಾರೋಪದಿಂದ rajshekar patil ಅವ್ರನ್ನ ಡ್ಯಾಮೇಜ್ ಮಾಡ್ಬೋದಾ?
ನೋಡಿ, ಅವ್ರು ಡ್ಯಾಮೇಜ್ ಮಾಡೋದ್ರಿಂದ ಇವೆಲ್ಲ ಚುನಾವಣೆ ಸಂದರ್ಭದಲ್ಲಿ ಈಗ ಮೋದಿಯವ್ರು ಬಂದಾಗೂ ಹೇಳ್ತಾರೆ, ರಾಹುಲ್ ಗಾಂಧಿ ಬಂದನು ಹೇಳ್ತಾರೆ, ಪಾಪ ಎಲ್ಲ ನಮ್ಮ ವರಿಷ್ಠ ನಾಯಕರು ಬಂದನು ಕೆಲವು ಟೀಕೆ ಟಿಪ್ಪಣಿಗಳು ಆಗ್ತಾವೆ. ಅದ್ರ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಫೈನಲಿ ಮತಬಾಂಧವರು ಏನು ನಿರ್ಣಯ ಮಾಡ್ತಾರೋ ಅದಕ್ಕೆ ನಾವು ತಲೆ ಬಾಗಬೇಕು.
ಮತದಾರರು ನಿಮಗೆ ದೇವ್ರಂತ ತಿಳ್ಕೊಂಡಿದ್ದಾರೆ, ನೀವು ಅವರನ್ನು ದೇವ್ರಂತ ತಿಳ್ಕೊಂಡಿದ್ದೀರಾ.
ನಾನು ಮತದಾರರಿಗೆ ದೇವರಂತ ತಿಳ್ಕೊಂಡಿದ್ದೀನಿ. ಆ ಮತದಾರ ಇಷ್ಟೆಲ್ಲ ನನಗೆ ಕೈ ಹಿಡಿದಿದ್ದಾರೆ, ಅವ್ರ ಋಣ ತೀರಿಸ್ತಕ್ಕಂಥ ಶಕ್ತಿ ಆ ಭಗವಂತ ನನಗೆ ಕೊಡಲಿ ಅಂತ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ.
ರಾಜಶೇಖರ್ ಅವರೇ, ಇನ್ನೂ ಹೆಂಗಿದ್ದೀರಾ? ಇನ್ನೂ ಭಾಳ ಹುಮನಾಬಾದ್ ಅಭಿವೃದ್ಧಿ ಆಗ್ಬೇಕಂತ ಬಯಸ್ತಾ ಇದ್ದಾರೆ ನಿಮ್ಮೆಲ್ಲ ಆತ್ಮೀಯರು ಎಲ್ಲರೂ ಇಲ್ಲಿ ಜನ. ಮತ್ತು ಜನ ಬೆಂಬಲ, ಜನಸಾಗರ ಯಾವಾಗ ನಿಮಗೆ ಬೆನ್ನು ಹತ್ತಿದೆ ಅವಾಗ ಯಾರೇನು ಮಾಡ್ಲಿಕ್ಕೆ ಬರೋದಿಲ್ಲ. ರಾಜಶೇಖರ್, ಕೊನೆ ಸಂದೇಶ ಹೇಳಿ ನಿಮ್ಮ ಹುಮನಾಬಾದ್ ಜನತೆಗೆ. ಇದೊಂದು ನಮ್ಮ ಖಡಕ್ ಜವಾರಿ ಕಾಕಾನ ಚಾನಲ್ದಾಗ ಒಂದು ಕೊನೆಯ ಸಂದೇಶ ಹೇಳಿ.
ಏನಿಲ್ಲ, ನಾನು ನಿಮ್ಮ ಮನೆಯ ಮಗನಾಗಿ ನಾನಿದ್ದೀನಿ. ಈ ಸಲ ಕೂಡ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನನಗೆ ತಮ್ಮ ಅಮೂಲ್ಯವಾದ ಮತ ಕೊಡಬೇಕು, ನಿಮ್ಮ ಸೇವಕನಾಗಿ ಸೇವೆ ಮಾಡತಕ್ಕಂಥ ಅವಕಾಶ ಕೊಡಬೇಕು ಅಂತ ಇಡೀ ಹುಮನಾಬಾದ್ ಕ್ಷೇತ್ರದ ಮತ ಬಾಂಧವರಲ್ಲಿ ನಾನು ಕಳಕಳಿ ನಾನು ವಿನಂತಿ ಮಾಡ್ತೀನಿ. ನಿಮ್ಮೊಬ್ಬ ಸೇವಕನಾಗಿ ನಾನು ಸೇವೆ ಮಾಡ್ತೀನಿ, ಹಿಂದೂ ಮಾಡೀನಿ, ಮುಂದೂ ಮಾಡ್ತೀನಿ, ಸಾಯುವರೆಗೂ ನಾನು ಮಾಡ್ತಾ ಇರ್ತೀನಿ.
ಒಳ್ಳೆಯದಾಗಲಿ ರಾಜಶೇಖರ್ ಅವರೇ, ದೇವರು ಒಳ್ಳೆಯದಾಗಲಿ, ಉನ್ನತ ಸ್ಥಾನ ನಿಮಗೆ ಸಿಗಲಿ, ಎಲ್ಲರೂ ಹಾರೈಕೆ ಇದೆ.
ಧನ್ಯವಾದ.
ಮತ್ತು ಹುಮನಾಬಾದ್ ಜನ ಭಾಳ ತುಂಬ ಖುಷಿಯಲ್ಲಿದ್ದಾರೆ. ಮೂವತ್ತೆರಡರಿಂದ ಐವತ್ತಕ್ಕೆ ತರ್ತಾರಂತಾರೆ, ಅದು ಅವರ ಆಸೆ ನೆರವೇರಲಿ ಅಂತ ನಾವು ಆಶಿಸ್ತೀವಿ. ನಮಸ್ಕಾರ, ನಮ್ಮ ಜೊತೆ ಮಾತಾಡಿದ್ವಿ.
ನಮಸ್ಕಾರ, ನಮಸ್ಕಾರ.